ಶೋಭಾ ಗೋ ಬ್ಯಾಕ್ ಆಯ್ತು, ಇದೀಗ ಹೆಗ್ಡೆ ಗೋ ಬ್ಯಾಕ್. ಕಾಂಗ್ರೆಸ್ನಿಂದ jayaprakash hegde ಸ್ಪರ್ಧೆಗೆ ಅಪಸ್ವರ. ಚಿಕ್ಕಮಗಳೂರು, ಉಡುಪಿ ಕ್ಷೇತ್ರದಿಂದ ಕಣಕ್ಕಿಳಿಸಲು ಕೈ ಚಿಂತನೆ. ಬಿಜೆಪಿಗೆ ಟಕ್ಕರ್ ಕೊಡಲು ಹೆಗ್ಡೆ ಕಣಕ್ಕಿಳಿಸಲು ಕಾಂಗ್ರೆಸ್ ಪ್ಲಾನ್. ಆದರೆ ಸುಧೀರ್ ಕುಮಾರ್ ಮುರೊಳ್ಳಿ ಪರ ಕೈ ಮುಖಂಡರ ಲಾಬಿ. ಶೃಂಗೇರಿ, ಕೊಪ್ಪ, ತರೀಕೆರೆ ಸೇರಿ ಹಲವೆಡೆ ಸರಣಿ ಸಭೆ. ಈ ಹಿಂದೆ jayaprakash hegde ಕಾಂಗ್ರೆಸ್ನಿಂದ ಬಿಜೆಪಿ ಹೋಗಿದ್ರು. ಕಷ್ಟ ಕಾಲದಲ್ಲಿ ಕೈಕೊಟ್ಟ ವ್ಯಕ್ತಿಗೆ ಟಿಕೆಟ್ ಬೇಡ ಎಂದು ಆಕ್ರೋಶ. ಬಿಜೆಪಿ, ಕಾಂಗ್ರೆಸ್ ಎರಡೂ ಪಕ್ಷಗಳಿಗೂ ಉಡುಪಿ ಚಿಕ್ಕಮಗಳೂರು ಕಗ್ಗಂಟು. ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಗೋ ಬ್ಯಾಕ್ ಅಭಿಯಾನ ನಡೀತಾ ಇದೆ. ಬಿಜೆಪಿಗೆ ಟಕ್ಕರ್ ಕೊಡಲು ಮುಂದಾಗಿದ್ದ ಕಾಂಗ್ರೆಸ್ಗೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಶಾಕ್ ಎದುರಾಗಿದೆ. ಬಿಜೆಪಿಗೆ ಟಕ್ಕರ್ ಕೊಡೋದಕ್ಕೆ jayaprakash hegde ಅವರನ್ನ ಕಣಕ್ಕಿಳಿಸೋ ಪ್ಲಾನ್ನಲ್ಲಿದ್ದ ಕೈಪಾಳ್ಯಕ್ಕೆ ಇದೀಗ ಗೋ ಬ್ಯಾಕ್ jayaprakash hegde ಅಂತ ಅಭಿಯಾನ ಶುರುವಾಗಿದೆ. ಅಪಸ್ವರ ಕೇಳಿ ಬರ್ತಾ ಇದೆ. ಆದ್ರೆ ಇದೀಗ ಸುಧೀರ್ ಕುಮಾರ್ ಮುರೊಳ್ಳಿ ಪರ ಕೈ ನಾಯಕರು ಲಾಬಿ ನಡೆಸ್ತಾ ಇದ್ದಾರೆ. ಈ ಹಿಂದೆ jayaprakash hegde ಅವರು ಕಾಂಗ್ರೆಸ್ ಪಕ್ಷ ಬಿಟ್ಟು ಬಿಜೆಪಿಗೆ ಸೇರ್ಪಡೆಯಾಗಿದ್ರು. ಅಂದ್ರೆ ಕಷ್ಟ ಕಾಲದಲ್ಲಿ ಕಾಂಗ್ರೆಸ್ನಿಂದ ದೂರ ಹೋಗಿದ್ರು. ಹೀಗಾಗಿ ಇಂಥ ವ್ಯಕ್ತಿಗೆ ಟಿಕೆಟ್ ಬೇಡ ಅಂತ ಆಕ್ರೋಶ ವ್ಯಕ್ತವಾಗ್ತಿದೆ. ಹೀಗಾಗಿ ಎರಡೂ ಪಕ್ಷಗಳಿಗೂ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರ ಕಗ್ಗಂಟಾಗಿದೆ.
ಆರ್ಥಿಕವಾಗಿ ಶ್ರೀಮಂತರು ಅಲ್ಲದೆ ಇದ್ರೂ ಕೂಡ ಸ್ವಾಭಿಮಾನದಿಂದ ನಾನು ಈ ಜನರ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ ನಾನು ಹೋರಾಟವನ್ನು ಮಾಡಬೇಕು ಅಂತೇಳಿ ಗಟ್ಟಿಯಾದ ಧ್ವನಿಯನ್ನ, ಅದರಲ್ಲೂ ಕೂಡ ಈ ಭಾಗದ ರೈತರಿಗೆ, ಬಡವರಿಗೆ, ಕೂಲಿಕಾರರಿಗೆ, ದಲಿತರಿಗೆ, ಹರಿಜನರಿಗೆ, ಗಿರಿಜನರಿಗೆ ಗಟ್ಟಿಯಾಗಿ ನಾನಿದ್ದೇನೆ ಅಂತ ಹೇಳ್ತಕ್ಕಂಥ ಧ್ವನಿಯಾಗಿರ್ತಕ್ಕಂಥ ಸುಧೀರ್ ಕುಮಾರ್ ಮುರೊಳ್ಳಿ ಈ ಸಾರಿ ಚುನಾವಣೆಯಲ್ಲಿ ನಮ್ಮ ಎಂ ಪಿ ಅಭ್ಯರ್ಥಿಯಾಗಿ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಗಟ್ಟಿಯ ಧ್ವನಿ. ಈ ಬಾರಿ ಎಂ ಪಿ ಚುನಾವಣೆಯಲ್ಲಿ ನೂರಕ್ಕೆ ನೂರು ಗೆಲ್ತಾರೆ ಇಡೀ ಉಡುಪಿ ಜಿಲ್ಲೆಯಲ್ಲಿ. ಯಾರು ಮಾತಾಡ್ತಿದ್ರಂತೆ ಉಡುಪಿನಲ್ಲಿ ಸೌಖ್ಯದ ಅಂತೇಳಿ, ಅದೆಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೂ ಮನೆ ಮಾತಾಗಿರ್ತಕ್ಕಂಥ, ಈ ನಾಲ್ಕು ಕ್ಷೇತ್ರಗಳಲ್ಲೂ ಮನೆ ಮಾತಾಗಿರ್ತಕ್ಕಂಥ, ಹಾಗೆ ಸುಮಾರು ಮೂವತ್ತೈದು ಎಂ ಎಲ್ ಎ ಕ್ಷೇತ್ರಗಳಲ್ಲಿ ಮಲೆನಾಡು ಮತ್ತು ಕರಾವಳಿ ಜನರ ಸಮಸ್ಯೆಗಳನ್ನ ಒಂದು ಮಾಡಿ ಮೂವತ್ತೈದು ಎಂ ಎಲ್ ಎಗಳ ಕ್ಷೇತ್ರದ ಸಂಪರ್ಕವನ್ನು ಇಟ್ಕೊಂಡು ಮಲೆನಾಡು ಮತ್ತು ಕರಾವಳಿಯನ್ನು ಸಂಪರ್ಕವನ್ನು ಕೊಂಡಿಯಾಗಿ ಕೆಲಸ ಮಾಡಿ ನಮ್ಮೆಲ್ಲರ ಸಮಸ್ಯೆಗಳನ್ನ ಸಂಸತ್ ಒಳಗಡೆ ಮಂಡಿಸ್ತಕ್ಕಂಥ ಒಂದು ಧ್ವನಿ ಏನಾದರೂ ಈ ಮಲೆನಾಡು ಭಾಗದಲ್ಲಿ, ಕರಾವಳಿ ಭಾಗದಲ್ಲಿ ಇದ್ರೆ ಅದು ಸುಧೀರ್ ಕುಮಾರ್ ಅವರಲ್ಲಿ ಮಾತ್ರ ಅನ್ನುವಂಥದ್ದನ್ನ ನಾನು ಗಟ್ಟಿಯಾಗಿ ಹೇಳಬಲ್ಲೆ.
ಎಲೆಕ್ಷನ್ ಇರ್ಬೋದು, ಇದರಿಂದ ಮಾಡುವ ಕೆಲಸದಲ್ಲಿ ಹುಮ್ಮಸ್ಸು ತರುವಂತ ಕೆಲಸಗಳನ್ನ ಸುನಿಲ್ ಕುಮಾರ್ ಮುರಳ್ಳಿ ಅವರು ಹೊಸತನದಲ್ಲಿ ಮಾಡ್ತಾ ಇದ್ರು. ಆ ಒಂದು ಸಂಘಟನಾ ಶಕ್ತಿ ಇರೋದು ಅವರಲ್ಲಿ ಅಂತ ನಮ್ಗೆ ನನ್ನ ಅಭಿಪ್ರಾಯ. ತುಂಬಾ ಚೆನ್ನಾಗಿರೋ ಸಂಘಟನಾ ಶಕ್ತಿ ಇದೆ, ಜೊತೆಗೆ ತುಂಬಾ ಚೆನ್ನಾಗಿರುವ ವಾಕ್ಚಾತುರ್ಯ ಇದೆ. ಆ, ಏನೇ ಒಬ್ರು ಈ ಪಾರ್ಲಿಮೆಂಟಿಗೆ ಹೋಗ್ತಾರೆ ಅಂದ್ರೆ ವಾಕ್ಚಾತುರ್ಯ ತುಂಬಾ ಮುಖ್ಯ ಆಗುತ್ತೆ. ಏನೋ ಹೋಗಿ ಕೂತು ಎದ್ದು, ಈಗ ಆ, ನುಗ್ಗಿ ಮಂಜಣ್ಣ ಹೇಳಿದಾಗೆ ಎಂ ಎಂ ಪಿಗಳು ಹೋಗ್ತಾರೆ, ಬಿಜೆಪಿ ಎಂ ಪಿಗಳು ಹೋಗ್ತಾರೆ, ಕೂರ್ತಾರೆ, ಎದ್ದು ಬರ್ತಾರೆ. ಇದರಿಂದ ಉಪಯೋಗ ಏನು? ಜನಗಳಿಗೆ ಏನು ಉಪಯೋಗ ಆಯ್ತು? ಅವ್ರು ಕೂರ್ತಾರೆ, ಅವ್ರ ಹೆಸರು ತಗೋತಾರೆ, ಬರ್ತಾರೆ, ಇದರಿಂದ ಯಾರಿಗೆ ಏನು ಉಪಯೋಗ ಆಗಲ್ಲ. ಅದೇ ಒಬ್ಬ ಆ, ಸಮರ್ಥವಾದ ವಾಗ್ಮಿ ಅಲ್ಲಿ ಹೋಗಿ ತಮ್ಮ ಸಮಸ್ಯೆಗಳನ್ನ ಅಲ್ಲಿ ಹೇಳ್ದ ಅಂದ್ರೆ ಅದು ಅದು ನಮ್ಮ ಒಂದು ಕ್ಷೇತ್ರದ ಹೆಮ್ಮೆ ಆಗುತ್ತೆ. ಆಮೇಲೆ ಸಮಸ್ಯೆಗಳಿಗೆ ಪರಿಹಾರನೂ ಸಿಗುತ್ತೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.